Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮ ವಿಮೋಚನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 11ನೇ ಪದ್ಯ. ಲೋಪವಾದರೂ ಸರಿಯೇ ಕರ್ಮಜ ಪುಣ್ಯ ಪಾಪ ಪುಣ್ಯಗಳೆರಡು ನಿನ್ನನ್ನು ಲೇಪಿಸುವು, ನಿಷ್ಕಾಮಕನು ನೀನಾಗಿ ಮಾಡುತ್ತಿರೇ. ಸೌಪರ್ಣಿ ವರವಹನ ನಿನ್ನ ಮಹಾಪರಾಧಗಳೆಣಿಸದಲೆ ಸ್ವರ್ಗಾಪವರ್ಗವ ಕೊಟ್ಟು ಸಲವು ಸತತ ಸುಖ ಸಾಂದ್ರ. ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದಿನ ಪದ್ಯದಲ್ಲಿ ಏನು ಹೇಳಿದ್ರು? ಭಕ್ತಿಪೂರ್ವಕವಾಗಿ ಮುಕ್ತಾಮುಕ್ತ ನಿಯಾಮಕನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ಮರೆಯದೆ ಕೊಂಡಾಡ್ತಾ ಇರು. ಲೋಕವಾರ್ತೆಯಲ್ಲಿ ಆಸಕ್ತನಾಗದೆ ಶ್ರುತಿ ಸ್ಮೃತಿಗಳಲ್ಲಿ ಹೇಳಿದಂತೆ ನಿನ್ನ ವರ್ಣಾಶ್ರಮ ಧರ್ಮಗಳನ್ನು ಪರಮಾತ್ಮನ ಆಜ್ಞೆ ಅಂತ ತಿಳಿದು ಮಾಡು ಅಂತ ಹೇಳಿದ್ರು. ಇಲ್ಲೇನು ಹೇಳ್ತಾ ಇದ್ದಾರೆ? ಲೋಪವಾದರೂ ಸರಿಯೇ ಕರ್ಮಜ ಪಾಪ ಪುಣ್ಯಗಳೆರಡು ನಿನ್ನನ್ನು ಲೇಪಿಸುವ ನಿಷ್ಕಾಮಕನು ನೀನಾಗಿ ಮಾಡುತ್ತೀರಿ. ಶಬ್ದದ ಕಡೆ ಲಕ್ಷ್ಯ ಕೊಡು. ನಿಷ್ಕಾಮಕನಾಗಿ ಯಾವ ಫಲವನ್ನು ಅಪೇಕ್ಷಿಸದೆ ಧರ್ಮ ಆಶ್ರಮದ ವರ್ಣಾಶ್ರಮ ಧರ್ಮವನ್ನು ಸರಿಯಾಗಿ ಮಾಡು, ದೇಶಕಾಲಕ್ಕನುಸಾರವಾಗಿ ಮಾಡುವಾಗ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ಲೋಪಗಳು ನಮ್ಮಿಂದ ಆಗ್ತಾ ಇರುತ್ತೆ. ಅದರ ಬಗ್ಗೆ ಚಿಂತೆ ಮಾಡಬೇಡ. ಹಾಗಂತ ಬೇಕಂತ ಮಾಡೋದಲ್ಲ, ಹೆಂಗೋ ಹೇಳಾರ ಮಾಡಿದ್ರೆ ಆಯ್ತು, ಇಷ್ಟು ಮಾಡಿ ಅಷ್ಟಾಗಿ ಕೊಡು ಅಂತ ಹಾಗೆಲ್ಲ ಅನ್ಲಿಕ್ಕೆ ಹೋಗಬೇಡ. ಸರಿಯಾಗೇ ಮಾಡಬೇಕು. ಪರಮಾತ್ಮ ಪ್ರತಿ ಕ್ಷಣಕ್ಕೆ ನೋಡ್ತಾ ಇರ್ತಾನೆ, ಸರಿಯಾಗಿ ಮಾಡು. ಆದರೂ ನಾವು ಸಾಮಾನ್ಯ ಮನುಷ್ಯರಾದರೆ ನಮ್ಮಿಂದ ಕಿಂಚಿತ್ ತಪ್ಪುಗಳಾಗ್ತಾ ಇರುತ್ತೆ. ಆ ತಪ್ಪುಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಕರ್ಮಜ ಪಾಪ ಪುಣ್ಯಗಳೆರಡು ನಿನ್ನನ್ನು ಲೇಪಿಸವು, ನಿಷ್ಕಾಮಕನು ನೀನಾಗಿ ಮಾಡುತ್ತೀರೆ. ಇಲ್ಲಿ ಹೇಳ್ತಾ ನಿಷ್ಕಾಮಕನಾಗಿ ಯಾವ ಫಲವನ್ನು ಅಪೇಕ್ಷಿಸದೆ ಕೇವಲ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಹೇಳಿ, ಪರಮಾತ್ಮ ನಿನ್ನ ಪ್ರಸಾದ ಆಗಲಿ ಅಂತ ಹೇಳಿ ಮಾಡಿದಾಗ ಪುಣ್ಯ ಪಾಪಗಳು, ಪುಣ್ಯಕರ್ಮಗಳನ್ನು ಮಾಡುವಾಗಲೇ ನಮ್ಮಿಂದ ಅನೇಕ ಪಾಪಗಳು ನಡೀತಾ ಇರುತ್ತೆ. ಬೇಕಂತೆ ಮಾಡಿದ ಪಾಪಕರ್ಮಗಳಲ್ಲ, ಪುಣ್ಯಕರ್ಮಗಳನ್ನು ಮಾಡುವಾಗಲೇ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಕಿಂಚಿತ್ ಪಾಪಗಳಾಗ್ತಾ ಇರುತ್ತೆ. ಅಂತಹ ಪಾಪಗಳು ನಮಗೆ ತಗುಲೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ನಿಷ್ಕಾಮಕನು ನೀನಾಗಿ ಮಾಡ್ತಾ ಇದ್ರಿ, ಯಾವ ಅಪೇಕ್ಷೆಯನ್ನು ಇಟ್ಟುಕೊಳ್ಳದೆ, ಫಲಾಪೇಕ್ಷೆಯನ್ನು ಇಟ್ಟುಕೊಳ್ಳದೆ, ಪರಮಾತ್ಮ ನಿನ್ನ ಪ್ರೀತ್ಯರ್ಥವಾಗಿ ಮಾಡ್ತಾ ಇದ್ದೇನೆ, ನೀನು ಮಾಡಿಸಿದಂತೆ ನಾ ಮಾಡ್ತಾ ಇದ್ದೇನೆ ಅಂತ ಹೇಳಿ ಮಾಡಿದಾಗ ಲೇಪನ ಆಗೋದಿಲ್ಲ. ಏಕೆಂದರೆ ಸೌಪರ್ಣಿ ವರವಹನ ನಿನ್ನ ಮಹಾಪರಾಧಗಳೆಣಿಸದಲೆ. ಸೌಪರ್ಣಿಯ ಗಣನಾಗಿರುವಂತಹ ಗರುಡ ದೇವರೇ ವಾಹನನಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ ನಿನ್ನ ಅಪರಾಧಗಳೆಣಿ ಮಹಾಪರಾಧಗಳೆಣಿಸದೆ, ನಿನ್ನ ಕರ್ಮಲೋಪ, ಕರ್ಮ ಮಾಡುವಲ್ಲಿ ನೀ ಮರೆಯುವುದು, ಇಂತಹ ಅಪರಾಧಗಳನ್ನು ತಪ್ಪುಗಳನ್ನು ಗಣನೆಗೆ ತೆರೆದುಕೊಳ್ಳದೆ ನೆನಪಿಟ್ಟುಕೊಳ್ಳ್ರಿ, ಹರಿಯ ಸ್ಮರಣೆಯಿಂದ ಮಾಡಿದಷ್ಟೇ ಕರ್ಮಫಲ. ಆ ಕರ್ಮ ಶುಭ ಸಾರವನ್ನು ಪರಮಾತ್ಮ ಸ್ವೀಕಾರ ಮಾಡಿ ಸ್ವಪ್ರಸಾದದಿಂದ ಫಲ ಕೊಡ್ತಾನೆ. ಬೇಕಂತೆ ಮಾಡ್ತೀನಿ, ಕೃಷ್ಣಾರ್ಪಣ ಅಂತೀನಿ ಅಂದರೆ ಸಿಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಸರಿಯಾಗಿ ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು, ದೇಶಕಾಲಕ್ಕನುಸಾರವಾಗಿ ತಿಳಿದುಕೊಂಡು, ಆ ಇಂದ್ರಿಯಾಂತರ್ಗತನಾಗಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ, ಪರಮಾತ್ಮ ನಿನ್ನ ಅನುಗ್ರಹ ಆಗಲಿ ಅಂತ ಬೇಡ್ಕೊ. ಆ ರೀತಿಯಾಗಿ ಬೇಡಿದಾಗ, ಇದು ನಿಷ್ಕಾಮನೆಯಿಂದ ಬೇಡಿದಾಗ, ಆಗ ಗರುಡ ವಾಹನನಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ ನಿನ್ನ ಅಪರಾಧಗಳೆಣಿಸದೆ, ಕರ್ಮ ಮಾಡುವಾಗ ಮರಿತೇವೆ, ಅಪರಾಧಗಳಾಗ್ತಾ ಇರುತ್ತೆ ಸಾಮಾನ್ಯ ಮನುಷ್ಯರಾದ್ದರಿಂದ, ಅಂತಹ ಅಪರಾಧಗಳನ್ನು ಎಣಿಸದಲೇ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಏನು ಮಾಡ್ತಾನೆ, ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ತೆಗೆದುಕೊಳ್ಳದೆ ತನ್ನ ಸ್ವಪ್ರಸಾದದಿಂದ ಸ್ವರ್ಗ ಅಂದರೆ ಪುಣ್ಯ ಅನುಭವಿಸುವಂಥ ಸ್ವರ್ಗಲೋಕ, ಅಪವರ್ಗ ಅಂತಂದರೆ ಮೋಕ್ಷವನ್ನು ಕೊಟ್ಟು ರಕ್ಷಿಸುವನು, ಸಲಹುವನು, ರಕ್ಷಣೆ ಮಾಡ್ತಾನೆ, ಕಾಪಾಡ್ತಾನೆ. ಎಂಥ ಪರಮಾತ್ಮ ಅಂತಂದು ಸುಖ ಸಾಂದ್ರ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ, ಸುಖಪೂರ್ಣನಾಗಿದ್ದಾನೆ. ಅಂತಹ ಪರಮಾತ್ಮ ರಕ್ಷಣೆ ಮಾಡ್ತಾನೆ.
ಕರ್ಮ ಮಾಡುವಾಗ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಕಿಂಚಿತ್ತು ಹೇಳಿದಂತೆ ಆಗೋದಿಲ್ಲ, ಸ್ವಲ್ಪ ಕರ್ಮ ಲೋಪ ಆಗ್ತಾ ಇರುತ್ತೆ. ಹಾಗಂತೇಳಿ ಕರ್ಮವನ್ನೇ ಬಿಟ್ಬಿಡಬೇಡ. ಕರ್ಮವನ್ನು ಮಾಡು, ವಿಷ್ಣು ಭಕ್ತಿಯಿಂದ ಮಾಡು, ನಿಷ್ಕಾಮನೆಯಿಂದ ಮಾಡು. ಆಗ ಪರಮಾತ್ಮ ಅಪರಾಧಗಳನ್ನು ಕ್ಷಮಿಸಿ, ಏನು ಕಿಂಚಿತ್ ಅಪರಾಧಗಳು ಅವನ್ನು ಕ್ಷಮಿಸಿ ಮೋಕ್ಷಾದಿ ಪುರುಷಾರ್ಥಗಳನ್ನು ತನ್ನ ಭಕ್ತರಿಗೆ ಕರುಣಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಕಾಮ್ಯ ಫಲಪ್ರಾಪಕ ಪ್ರವೃತ್ತಿ ಧರ್ಮಗಳನ್ನು ಬಿಡಬೇಕು. ಕೇವಲ ಭಗವದರ್ಪಣ ಬುದ್ಧಿಯಿಂದ ಮಾಡಿದ ನಿಷ್ಕಾಮ ಕರ್ಮದಿಂದ ಜ್ಞಾನದ್ವಾರ ಮೋಕ್ಷ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಗರುಡ ವಾಹನನಾಗಿರುವಂತಹ ಪರಮಾತ್ಮ ಮೋಕ್ಷವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು ದೇಶಕಾಲಕ್ಕನುಸಾರವಾಗಿ ಆ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಪಾಪಕರ್ಮಗಳನ್ನು ಬಿಟ್ಟು ಪುಣ್ಯಕರ್ಮಗಳನ್ನು ಪ್ರಯತ್ನಪಟ್ಟು ಮಾಡು ಅಂತ ಹೇಳ್ತಾ ಇದ್ದಾರೆ. ಸ್ವರತ ಸುಖಮಯ ಸುಲಭ ವಿಶ್ವಂಭರ ವಿಶೋಕ ಸುರಾಸುರಾರ್ಚಿತ ಚರಣಯುಗ ಚಾರ್ವಾಂಗ ಶಾನ್ಯ ಶರಣ್ಯಜಿತ ಮನ್ಯೋ ಪರಮ ಸುಂದರತರ ಪರಾತ್ಪರ ಶರಣ ಜನ ಸುರಧೇನು ಶಾಶ್ವತ ಕರುಣಿಕಂಜದಳಾಕ್ಷ ಕಾಯನೆ ಕಂಗೊಳಿಪ ಶೀಘ್ರ. ಸ್ವರತ ಪರಮಾತ್ಮ ಎಂಥವನು, ಸ್ವರತ ಸ್ವರಮಣನಾಗಿದ್ದಾನೆ. ಅವರಿಗೆ ಇನ್ನೊಬ್ಬರಿಂದ ಆನಂದ ಬೇಕಾಗಿಲ್ಲ. ಜ್ಞಾನಾನಂದಮಯ ಶರೀರನಾಗಿರುವಂತಹ ಪರಮಾತ್ಮನಿಗೆ ಇನ್ನೊಬ್ಬರಿಂದ ಏನೂ ಬೇಕಾಗಿಲ್ಲ. ಜ್ಞಾನ ಸುಖಮಯ ಅಂದರೆ ಜ್ಞಾನಾನಂದಮಯನಾಗಿದ್ದಾನೆ. ಸುಲಭ, ಭಕ್ತಿಯಿಂದ ಯಾರು ಸೇವೆಯನ್ನು ಮಾಡ್ತಾರೋ ಅವರಿಗೆ ನಿರಾಯಾಸವಾಗಿ ಲಭಿಸನ, ಅವರಿಗೆ ಸಿಗ್ತಾನಾದ್ದರಿಂದ ಪರಮಾತ್ಮನಿಗೆ ಸುಲಭ ಅಂತ ಕರೀತಾ ಇದ್ದಾರೆ. ವಿಶ್ವಂಭರ, ಪರಮಾತ್ಮನಿಗೆ ವಿಶ್ವಂಭರ ಅಂತ ಹೆಸರು. ಇಡೀ ಜಗತ್ತನ್ನು ಧಾರಣ ಮಾಡಿದ್ದಾನಾದ್ದರಿಂದ ವಿಶ್ವಂಭರ. ವಿಶೋಕ, ಶೋಕದಿಂದ ದುಃಖದಿಂದ ಕ್ಲೇಶದಿಂದ ದೂರನಾಗಿದ್ದಾನೆ. ಸುರಾಸುರಾರ್ಚಿತ, ದೇವತೆಗಳಿಂದಲೂ ದೈತ್ಯರಿಂದಲೂ ಪೂಜೆಗೊಳ್ಳುವಂತಹ ಪಾದಕಮಲಗಳುಳ್ಳವನಾಗಿದ್ದಾನೆ. ಚಾರ್ವಾಂಗ, ಅತ್ಯಂತ ಸುಂದರಮಯವಾಗಿರುವಂತಹ ಚಿನ್ಮಯವಾಗಿರುವಂತಹ ದೇಹವುಳ್ಳವನಾಗಿದ್ದಾನೆ ಅಂತ ಒಂದರ್ಥ. ಇನ್ನೊಂದು ಸುಬುದ್ಧಿ ಪ್ರೇರಕನಾಗಿದ್ದಾನೆ. ಶಾನ್ಯ, ನಾಶವಾಗದೇ ಇರುವಂತಹ ವೇದ ಸ್ತೋತ್ರಗಳಿಂದ ವಿಶೇಷವಾಗಿ ಸ್ತುತ್ಯನಾಗಿದ್ದಾನೆ.
ಶರಣ್ಯ, ಯಾರು ತನಗೆ ಆಶ್ರಯ ಬಂದಿದ್ದಾರೆಯೋ ಅಂಥವರನ್ನು ರಕ್ಷಣೆ ಮಾಡ್ತಾನೆ. ಜಿತಮನ್ಯು, ಕ್ರೋಧವನ್ನು ಗೆದ್ದವನಾಗಿದ್ದಾನೆ. ಪರಮ ಸುಂದರತರ, ಸುಂದರಳಾಗಿರುವಂತಹ ಲಕ್ಷ್ಮೀದೇವಿಯಗಿಂತಲೂ ಹೆಚ್ಚು ಸುಂದರವುಳ್ಳವನಾಗಿದ್ದಾನೆ. ಅತ್ಯಂತ ಸುಂದರಾಂಗನಾಗಿದ್ದಾನೆ, ಚಲುವನಾಗಿದ್ದಾನೆ. ಪರಾತ್ಪರ, ಪರಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಗಿಂತಲೂ ಶ್ರೇಷ್ಠನಾಗಿದ್ದಾನೆ. ಶರಣ ಜನ ಸುರಧೇನು, ಯಾರು ತನಗೆ ಮೊರೆ ಹೊಕ್ಕು ಬಂದಿರ್ತಾರೆಯೋ, ಶರಣು ಬಂದಿರ್ತಾರೆಯೋ ಅಂತಹ ಭಕ್ತರಿಗೆ, ಅಂತಹ ಮುಕ್ತಿಯೋಗ್ಯರಿಗೆ ಪರಮಾತ್ಮ ಬೇಡಿದಷ್ಟಾರ್ಥವನ್ನು ಕೊಡ್ತಾನೆ. ಕರೆಯುವ ಅಮರ ಆಕಳಾಗಿದ್ದಾನೆ. ಶಾಶ್ವತ ಕರುಣಿ, ಕರುಣಾ ಸಮುದ್ರನಾಗಿದ್ದಾನೆ. ನಿತ್ಯದಲ್ಲಿಯೂ ಜೀವರಲ್ಲಿದ್ದಾನೆ, ಇದ್ದು ಕರುಣೆ ಮಾಡುವನಾಗಿದ್ದಾನೆ, ಕೃಪಾ ಸಮುದ್ರನಾಗಿದ್ದಾನೆ. ಶಾಶ್ವತ ಕರುಣೆ, ನಿತ್ಯದಲ್ಲಿಯೂ ಜೀವರಲ್ಲಿದ್ದು ಕರುಣೆ ಮಾಡುವಂತಹ ಕೃಪಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಕಂಜದಳಾಕ್ಷ, ಕಮಲದಂತೆ ವಿಸ್ತೃತವಾದ ನೋಟವುಳ್ಳವನಾಗಿದ್ದಾನೆ. ಕರುಣಾ ಕಟಾಕ್ಷನಾಗಿದ್ದಾನೆ. ಅಪ್ಪ ಕರುಣಾ ಕಟಾಕ್ಷನಾಗಿದ್ದಿ ಅಂತ ಹೇಳಿದರೆ ಕಾಯನಲು, ಹೇ ಸ್ವಾಮಿ ಪರಮಾತ್ಮ ರಕ್ಷಣೆ ಮಾಡಪ್ಪ ಅಂತ ಹೇಳಿದರೆ ಸಾಕು, ಕಂಗೊಳಿಪ ಶೀಘ್ರ, ಪ್ರತ್ಯಕ್ಷನಾಗಿ ಕಣ್ಣೆದುರಿಗೆ ಬಂದು ತನ್ನ ನಿಜ ರೂಪವನ್ನು ತೋರಿಸ್ಕೊಡ್ತಾನೆ. ಅಪರೋಕ್ಷ ಜ್ಞಾನಿಗಳಿಗೆ ಅವರವರ ಸ್ವರೂಪ ಯೋಗ್ಯತೆಗೆ ಅನುಸಾರವಾಗಿ ತೋರಿಸ್ಕೊಡ್ತಾನೆ. ಯಾರಿಗೆ ಯಾವ ಕಾಲದಲ್ಲಿ ದರ್ಶನ ಕೊಡಬೇಕು ಅಂತಿದೆ ಆ ರೀತಿಯಾಗಿ ಕೊಡ್ತಾನೆ. ಈ ರೀತಿ ಮತ್ತೆ ಮತ್ತೆ ಪ್ರಾರ್ಥನೆಯಿಂದ ಪರಮಾತ್ಮ ಕಣ್ಣಿಗೆ ಗೋಚರಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಸುಲಭ ಅಂತ ಪರಮಾತ್ಮನಿಗೆ ಕರೆದರು. ಸುಲಭ ಅಂತಂದರೆ ಜ್ಞಾನಗಮ್ಯನಾಗಿದ್ದಾನೆ, ಚಾರ್ವಾಂಗ, ಶುದ್ಧವಾದ ಸುಂದರವಾದ ದೇಹವನ್ನು ಹೊಂದಿದ್ದಾನೆ, ನಮಗೆ ಶುಭಮತಿಯನ್ನು ಪ್ರೇರಣೆ ಮಾಡ್ತಾನೆ. ಶಾಣ್ಯ, ಶಾರ್ಣ್ಯನು ಧನಸ್ಸನ್ನು ಧರಿಸಿದ್ದಾನೆ ಅಂತಲೂ ಒಂದು ಅರ್ಥ ಆಗುತ್ತೆ. ಇನ್ನೊಂದು ಈ ದೇಹದಿಂದ ನಮ್ಮನ್ನು ಬಂಧನದಿಂದ ಇದು ಮಾಡ್ತಾನೆ, ದೂರಗೊಳಿಸ್ತಾನೆ. ಜಿತಮನ್ಯು, ಮನ್ಯು ಅಂತಂದರೆ ದೈನ್ಯ, ಕ್ರೋಧ, ಕೃತ ಎಂಬ ಅರ್ಥಗಳು ಕೊಡುತ್ತೆ. ಇವೆಲ್ಲ ಗೆದ್ದವನು, ಇವೆಲ್ಲ ಬಿಟ್ಟು ಆ ಪರಮಾತ್ಮನನ್ನು ಧ್ಯಾನ ಮಾಡು ಅಂತ ಹೇಳ್ತಾರೆ. ಅವನಲ್ಲಿ ಇವ್ಯಾವೂ ಇಲ್ಲೇ ಇಲ್ಲ. ಪರಮಾತ್ಮ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ. ಭಕ್ತರಿಗೆ ಕಾಮಧೇನುವಿನಂತೆ ಕಲ್ಪವೃಕ್ಷಂತೆ ಇದ್ದಾನೆ ಪರಮಾತ್ಮ. ಒಂದ್ಸಲ ಕರುಣೆ ಮಾಡ್ದ ಆಮೇಲೆ ಮಾಡೋದಿಲ್ಲ ಅಂತ ಶಾಶ್ವತ ಕರುಣನಾಗಿದ್ದಾನೆ, ಕರುಣಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಅಂತಹ ಕಮಲದಂತಹ ಕಣ್ಣುಳ್ಳವನೇ ಹೇ ಪರಮಾತ್ಮ, ನನ್ನ ಮೇಲೆ ಅನುಗ್ರಹ ಮಾಡಪ್ಪ ಅಂತ ಹೇಳಿದ್ರೆ ಶೀಘ್ರದಲ್ಲಿ ಬೇಗದಲ್ಲಿ ಬಂದು ಅನುಗ್ರಹ ಮಾಡ್ತಾನಂತೆ. ಬೇಗದಲ್ಲಿ ಬಂದು ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಪರಮಾತ್ಮನಿಗೆ ಪರಮ ಸುಂದರ ಥರ ಅಂತ ಇದ್ದಾರೆ. ಮಹಾಲಕ್ಷ್ಮೀ ದೇವಿ ಅತ್ಯಂತ ಸುಂದರ, ಅವಳಿಗಿಂತಲೂ ಅನಂತ ಪಾಲು ಸುಂದರನಾಗಿದ್ದಾನೆ ಪರಮಾತ್ಮ. ಈ ರೀತಿಯಾಗಿ ಆ ಪರಮಾತ್ಮನ ಧ್ಯಾನವನ್ನು ಮಾಡು, ಆಗ ಕರ್ಮದಿಂದ ನೀನು ಮೋಚನಗೊಳ್ತಿ ಅಂತ ಹೇಳ್ತಾ ಇದ್ದಾರೆ. ನಿರ್ಮಮನು ನೀನಾಗಿ ಕರ್ಮ ವಿಕರ್ಮಗಳನ್ನು ನಿರಂತರದಲ್ಲಿ ಸುಧರ್ಮನಾಮಕ ಗರ್ಪಿಸುತ್ತ ನಿಷ್ಕಲುಷ ನೀನಾಗೋ. ಭರ್ಮಗರ್ಭನ ಜನಕ ದಯದಲ್ಲಿ ದುರ್ಮತಿಗಳನ್ನು ಕೊಡದೆ ತನ್ನಯ ಹರ್ಮದೊಳಗಿಟ್ಟೆಲ್ಲ ಕಾಲದಿ ಕಾಯುವ ಕೃಪದಿಂದ. ನಿರ್ಮಮ, ನಾನೇ ಮಾಡ್ತೇನೆ ನನ್ನದೇ ಅನ್ನುವ ಬುದ್ಧಿಯನ್ನು ಬಿಟ್ಟು, ನನ್ನಂಗೆ ಯಾರು ಮಾಡ್ತಾರೆ, ನನ್ನಷ್ಟು ಯಾರು ಮಾಡ್ತಾರೆ, ನಾನೇ ಮಾಡ್ತೀನಿ ಅನ್ನುವ ಅಹಂಕಾರವನ್ನು ಬಿಟ್ಟು ಎಲ್ಲವನ್ನು ಸಕಲವನ್ನೂ ಪರಮಾತ್ಮನೇ ಮಾಡಿಸ್ತಾನೆ ಅಂತ ತಿಳಿದುಕೊಂಡು ಕರ್ಮ ಪುಣ್ಯ ಕೆಲಸಗಳನ್ನು, ವಿಕರ್ಮ ಅಂದರೆ ಶಾಸ್ತ್ರವಿರುದ್ಧವಾದ ಪಾಪಕರ್ಮಗಳು. ನಾವು ಪುಣ್ಯಕರ್ಮಗಳನ್ನೇ ಬೇಕಂತೆ ಮಾಡೋದಲ್ಲ, ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ. ಬೇಕಂತೆ ಪಾಪಕರ್ಮಗಳನ್ನ ಮಾಡಿ ಕೃಷ್ಣಾರ್ಪಣ ಮಸ್ತು ಅಂದರೆ ಕೊಡೋದಿಲ್ಲ. ಪುಣ್ಯಕರ್ಮಗಳನ್ನೇ ಮಾಡುವಾಗ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ತಪ್ಪುಗಳಾಗ್ತಾ ಇರುತ್ತೆ. ಅಂತಹ ತಪ್ಪುಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ ಅರ್ಪಿಸಿದಾಗ. ಬೇಕಂತೆ ಮಾಡಿ ತಪ್ಪುಗಳಲ್ಲ, ಎಲ್ಲರೂ ನೆನ್ಪಿಟ್ಕೋಬೇಕು.
ಶಾಸ್ತ್ರ ವಿರುದ್ಧವಾದ ಪಾಪಗಳನ್ನ ಮಾಡಿ ಅರ್ಪಿಸ್ತೇನೆ ಕೃಷ್ಣಾರ್ಪಣ ಮಸ್ತು ಅಂತಂದರೆ ಇಲ್ಲ, ಅನಂತ ಪಾಪಗಳೇ ವಾಪಸ್ ನಿಮಗೆ ಕೊಡ್ತಾನೆ ಆ ಫಲವನ್ನು. ಆದ್ದರಿಂದ ಸುಧರ್ಮ ನಾಮಕಗರ್ಪಿಸು ಅಂತ ನಿರಂತರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಿಂತಾಗ, ಎದ್ದಾಗ, ಕೂತಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೂ ಪರಮಾತ್ಮ ನಿನ್ನ ಅನುಗ್ರಹದಿಂದ ಈ ಕೆಲಸ ನಡೀತಾ ಇದೆ ಅಂಥೇಳಿ ಮಾತಾಡ್ತಾ ಇದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ನೋಡ್ತಾ ಇದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೀಗೆ ಪ್ರತಿ ಕ್ಷಣಕ್ಕೆ ನೆನೆಸ್ತಾ ಇರು. ಆಗ ಪರಮಾತ್ಮ ನನ್ನಂಗೆ ಮಾತಾಡೋರು ಯಾರು, ನನ್ನಂಗೆ ನೋಡೋರು, ಇವೆಲ್ಲ ಬಿಡಬೇಕು. ನನ್ನಂಗೆ ನನ್ನಂಗೆ ಅನ್ನೋ ಅಹಂಕಾರವನ್ನು ಬಿಟ್ಟು, ಅದಕ್ಕೆ ನಿಷ್ಕಲುಷ ಅಂತ ಹೇಳ್ತಾ ಇದ್ದಾರೆ. ಕೆಟ್ಟ ಬುದ್ಧಿಯನ್ನು ಬಿಟ್ಟು ಸುಧರ್ಮನಾಮಕನಿಗೆ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು? ಸಮೀಚೀನವಾಗಿ ಜಗತ್ತನ್ನು ಧಾರಣೆ ಮಾಡ್ತಾನೆ, ಪೋಷಣೆ ಮಾಡ್ತಾನೆ. ಇದೆಲ್ಲವನಿಗೆ ಕ್ರೀಡೆ ಅಂತೆ. ಸುಧರ್ಮ ಅಂತಂದರೆ ಜಗತ್ತು ಧಾರಣ ಮಾಡಿ ಅದೆಲ್ಲವನಿಗೆ ಕ್ರೀಡೆ ಅಂತ ಇದ್ದಾನೆ. ಸಕಲ ಕರ್ತ ಅವನೇ ಆಗಿದ್ದಾನೆ, ಸಕಲ ಕರ್ತ, ಸ್ವತಂತ್ರ ಕರ್ತ, ಶ್ರೇಷ್ಠನಾಗಿದ್ದಾನೆ. ಇಂತಹ ಸುಧರ್ಮ ನಾಮವುಳ್ಳಂತಹ ಆ ಪರಮಾತ್ಮನಿಗೆ ನಿಷ್ಕಲುಷ ನೀನಾಗಿ ಪರಮಾತ್ಮ ಬಿಂಬನಾಗಿ ನೀನೇ ಮಾಡಿಸ್ತಾ ಇದೀಯಪ್ಪ. ನಾನು ಮಾಡಿದ್ದೇನೆ, ನನ್ನಿಂದ ಆಗಿರುವಂತಹ ತಪ್ಪುಗಳನ್ನು ಕ್ಷಮಿಸಿ ನನಗೆ ಅನುಗ್ರಹ ಮಾಡು ಅಂತ ಹೇಳಿದರೆ ಅವನ ಪಾದಗಳಿಗೆ ಅರ್ಪಿಸಿದಾಗ ಆಗ ಪರಮಾತ್ಮ ಏನು ಮಾಡ್ತಾನೆ? ನಾವು ಸಾಮಾನ್ಯ ಮನುಷ್ಯರಾದಿಂದ ಎಷ್ಟೇ ಮಾಡಿದರೂ ತಪ್ಪುಗಳಾಗ್ತಾ ಇರುತ್ತೆ. ಆ ತಪ್ಪುಗಳನ್ನು, ಅಂತಹ ತಪ್ಪುಗಳನ್ನು ಬೇಕಂತ ಮಾಡಿದ ತಪ್ಪುಗಳಲ್ಲ, ಬೇಕಂತ ತಪ್ಪುಗಳು ಮಾಡಿ ಕೃಷ್ಣಾರ್ಪಣ ಮಸ್ತು ಅಂತೀನಂದರೆ ಆ ತಪ್ಪಿನ ಫಲ ಎಲ್ಲ ವಾಪಸ್ ನಮಗೆ ಕೊಡ್ತಾನೆ. ಒಳ್ಳೆಯ ಕೆಲಸಗಳನ್ನೇ ಮಾಡುವಾಗ, ಧರ್ಮದ ಕೆಲಸಗಳನ್ನೇ ಮಾಡುವಾಗ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಪಾಪಗಳಾಗ್ತಾ ಇರುತ್ತೆ. ಅಂತಹ ಪಾಪಗಳನ್ನು ಪರಮಾತ್ಮ ಕ್ಷಮಿಸಿ ಏನು ಮಾಡ್ತಾನೆ ಅಂತಂದರೆ, ಕ್ಷಮಿಸಿ ಆ ಪಾಪವನ್ನು ಭಸ್ಮವನ್ನು ಮಾಡಿ ಪುಣ್ಯವನ್ನು ತೆಗೆದುಕೊಂಡು ನಮ್ಮನ್ನು ಪಾಪದ ಲೇಪದಿಂದ ದೂರ ಮಾಡ್ತಾನೆ. ಭರ್ಮಗರ್ಭಜನಕ ಅಂದರೆ ಬಂಗಾರದೊಡಲಿನ ತಂದೆ, ಅಂದರೆ ಬ್ರಹ್ಮದೇವರ ತಂದೆ.
ದಯದಲ್ಲಿ ಕೃಪೆಯಿಂದ ಆತನ ಸ್ವೀಕಾರ ಮಾಡಿ ದುರ್ಮತಿಗಳನ್ನು ಕೊಡದೆ, ಕೆಟ್ಟ ಬುದ್ಧಿಯನ್ನು ಕೊಡದೆ, ಯಾವಾಗಲೂ ತನ್ನ ಸ್ಮರಣೆಯನ್ನು ಇಟ್ಟು ಕೊಟ್ಟು ತನ್ನೆಯ ಹರ್ಮ, ತನ್ನ ಸೌಧವಾಗಿರುವಂತಹ ವೈಕುಂಠದಲ್ಲಿ, ತನ್ನ ಮನೆಯಾಗಿರುವಂತಹ ವೈಕುಂಠದಲ್ಲಿಟ್ಟು, ಅಂದರೆ ಮುಕ್ತನನ್ನಾಗಿ ಮಾಡಿ ಎಲ್ಲ ಕಾಲದಿ ಕಾಯುವ, ಎಲ್ಲ ಕಾಲದಲ್ಲೂ ಕಾಯ್ತಾನೆ, ಮುಕ್ತಿಯ ನಂತರವೂ ಸದಾ ಕರುಣೆಯಿಂದ ನಮ್ಮನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡು. ನಿರ್ಮಮ ನಾಹಂ ಕರೋಮಿ, ನಾನು ಮಾಡ್ತಾ ಇಲ್ಲ ಪರಮಾತ್ಮ, ನೀನೇ ನನ್ನಲ್ಲಿ ನಿಂತು ಆ ದೇವತೆಗಳ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ನೀನೇ ಮಾಡಿಸ್ತಾ ಇದೆಯಪ್ಪ ಅಂತ ಹೇಳಿ. ಅದೇ ನಿರ್ಮಮ, ನಾನು ಸ್ವತಂತ್ರಕರ್ತ ಅಲ್ಲಪ್ಪ, ನೀನೇ ಸ್ವತಂತ್ರಕರ್ತ, ನೀನೇ ಪ್ರೇರಕ. ಈ ನಿಶ್ಚಿತ ಬುದ್ಧಿ ಯಾವಾಗಲೂ ಇರಬೇಕು. ಸುಧರ್ಮ, ಪರಮಾತ್ಮ ಸುಧರ್ಮ ಅಂತ ಅವನಿಗೆ ಹೆಸರು. ಜಗತ್ತನ್ನು ಧಾರಣ ಪೋಷಣೆ ಮಾಡ್ತಾನೆ, ಅವನಿಗೆ ಕ್ರೀಡೆ ಇದ್ದಂತೆ. ಆದ್ದರಿಂದ ಅವನಿಗೆ ಸುಧರ್ಮ ಅಂತ ಹೆಸರು. ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವನ್ನು ಮಾಡ್ತಾನಾದ್ದರಿಂದ ಅವನಿಗೆ ಸುಧರ್ಮ ಅಂತ ಹೆಸರು. ಭರ್ಮ ಅಂದರೆ ಬಂಗಾರ, ಹೆರ್ಮ ಅಂದರೆ ಸದನ ವೈಕುಂಠ. ಈ ರೀತಿಯಾಗಿ ಏನೇ ಕರ್ಮಗಳನ್ನ ಮಾಡ್ತಿ, ಆ ಕರ್ಮಗಳನ್ನು ನಿರ್ಮಮನಾಗಿ ಅಹಂಕಾರವಿಲ್ಲದೆ ಮಾಡು. ಮಾಡಿ ಪ್ರತಿ ಕ್ಷಣಕ್ಕೂ ಪರಮಾತ್ಮ ನೀನೇ ಇಂದ್ರಿಯಾಂತರ್ಗತನಾಗಿ ನಿಂತು ಮಾಡಿಸ್ತಾ ಇದ್ದಿ, ಇದು ನಿನಗೇ ಸಮರ್ಪಣೆ ಅಂತ ಹೇಳಿ ಅರ್ಪಿಸುವನು. ಆಗ ದಯಾಸಮುದ್ರನಾಗಿರುವಂತಹ ಪರಮಾತ್ಮ ನಿನಗೆ ಸುಖವನ್ನು ತಂದುಕೊಡ್ತಾನೆ, ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದೊಂದು ಪದ್ಯದಲ್ಲಿ ಎಷ್ಟು ಅರ್ಥವನ್ನು ಇಟ್ಟು ಹೇಳ್ತಾ ಇದ್ದಾರೆ. ಇದು ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ನಾನು ಮಾಡುವ ಕರ್ಮದಿಂದ ಅದರಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ಮೋಚನಾಗಿ ಪರಮಾತ್ಮನ ಅನುಗ್ರಹ ಪಡಿಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದರಿಂದ ಪ್ರತಿಯೊಂದು ಶಬ್ದದ ಕಡೆಗೆ ಲಕ್ಷ್ಯ ಕೊಟ್ಟು ಓದ್ರಿ, ಲಕ್ಷ್ಯ ಕೊಟ್ಟು ಕೇಳ್ರಿ, ಆ ರೀತಿಯಾಗಿ ಮಾಡಿ. ಅಹಂಕಾರವನ್ನು ನಾನು ನಾನು ಅನ್ನೋ ಅಹಂಕಾರವನ್ನು ಬಿಟ್ಟು ಪರಮಾತ್ಮ ನೀನೇ ಪ್ರತಿ ಕ್ಷಣಕ್ಕೂ ಮಾಡಿಸ್ತಾ ಇದ್ದೀಯಾ ಅಂತ ಹೇಳಿ ಅವನ ಸ್ಮರಣೆ ಇರಬೇಕು. ನೀನೇ ಮಾಡಿಸ್ತಾ ಇದ್ದಿ, ಇದು ನಿನಗೇ ಸಮರ್ಪಣೆ ಅನ್ನುವ ಸ್ಮರಣೆ ಇರಬೇಕು. ಆಗ ಪರಮಾತ್ಮ ಅನುಗ್ರಹವನ್ನು ಮಾಡೇ ಮಾಡ್ತಾನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.